ಸೊ ಒಂದು ದಾರಿ ನಿಮಗೆ ಸಿಕ್ಕಿದ್ರೂ ಕೂಡ ಅತ್ಯದ್ಭುತವಾಗಿ ಅದು ನಿಮ್ಮನ್ನು ನಿಮ್ಮ ಮೈಂಡಲ್ಲಿ ಇರೋ ಮನೆ ಮತ್ತು ಮನೆಗಳಲ್ಲಿ ಬ್ಲಾಕೇಜಸ್ ಇದ್ದರೆ ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಯಾಕೆ ಹಿಂಗಾಗುತ್ತೆ? ನಾನು ಸಾಮಾಜಿಕವಾಗಿ ಇಷ್ಟೇ ಹೇಳಬಲ್ಲೆ, ಬಟ್ ವೈಯಕ್ತಿಕವಾಗಿದ್ದಾಗ ಬೇರೆ ಬೇರೆ ಸಮಸ್ಯೆಗಳಿರ್ತವೆ. ಪ್ರತಿಯೊಬ್ಬರಿಗೂ ಯಾರ್ಯಾರು ಇರ್ತಾರೆ ಇವರೆಲ್ಲ ಅತ್ಯದ್ಭುತವಾಗಿ ಜೀವನವನ್ನು ನಡೆಸ್ತಾ ಇರ್ತಾರೆ, ಚೆನ್ನಾಗಿ ಬೆಳೀತಾರೆ. ಬೆಳಿಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಉಳಿತಾರೆ. ಎಷ್ಟೊಂದು ದಾರಿಗಳಿದೆ ಹುಡುಕಿದ್ರೆ ಇದೆಲ್ಲವೂ ಕೂಡ. ಸೊ ಒಂದು ದಾರಿ ನಿಮಗೆ ಸಿಕ್ಕಿದ್ರೂ ಕೂಡ ಅತ್ಯದ್ಭುತವಾಗಿ ಅದು ನಿಮ್ಮನ್ನು ದಡ ಮುಟ್ಸೋದಕ್ಕೆ ಸಹಾಯ ಮಾಡುತ್ತೆ. ಇಲ್ವಾ ನಿಮ್ಮ ಕೈಯಲ್ಲಿ ಆಗೋದಿಲ್ವಾ, ನೇರವಾಗಿ ಬಂದು ನನ್ನನ್ನು ಭೇಟಿ ಮಾಡಿ. ಆ ಸೂಕ್ಷ್ಮ ಸ್ತರಗಳಲ್ಲಿರುವಂಥ ಬ್ಲಾಕೇಜಸ್ಗಳನ್ನು ನಿಮ್ಮ ಮೈಂಡಲ್ಲಿ ಇರುವಂಥ ಮನೆ ಮತ್ತು ಮನೆಗಳಲ್ಲಿ ಬ್ಲಾಕೇಜಸ್ ಇದ್ದರೆ ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಯಾಕೆ ಹಿಂಗಾಗುತ್ತೆ, ಏನು ಕಾರಣದಿಂದ ಈ ರೀತಿ ನಾವು ಸಾಲದ ಸುಳಿಗೆ ಸಿಗಾಕೊಳ್ತೀವಿ, ಇದರಿಂದ ಹೊರಗೆ ಬರೋ ಪ್ರಯತ್ನ ಏನು, ದಾರಿಗಳು ಏನೇನಿದೆ? ನಾನು ಸಾಮಾಜಿಕವಾಗಿ ಇಷ್ಟೇ ಹೇಳಬಲ್ಲೆ, ಬಟ್ ವೈಯಕ್ತಿಕವಾಗಿದ್ದಾಗ ಬೇರೆ ಬೇರೆ ಸಮಸ್ಯೆಗಳಿರ್ತವೆ. ಎಲ್ಲವೂ ಕೂಡ ಕರ್ಮಾನುಸಾರವಾಗಿ ನಾವು ಜೀವನವನ್ನು ಮಾಡ್ತಾ ಇರ್ತೀವಿ. ಇಡೀ ಜೀವನದವರೆಗೂ, ಅಂದರೆ ಬುದ್ಧಿ ಬಂದಾಗಲಿಂದ ಸಾಯೋವರೆಗೂ ಕರ್ಮಗಳು ನಮ್ಮನ್ನು ಹೆಚ್ಚಾಗಿ ಆಳ್ತವೆ. ಆದ್ದರಿಂದ ಯಾವ ರೀತಿ ಕರ್ಮಗಳು ನಿಮಗೆ ಅಂಟ್ಕೊಂಡಿದ್ದಾವೆ, ಅದರಿಂದ ಹೊರಗೆ ಬರೋದಕ್ಕೆ ನೀವು ಏನೇನೆಲ್ಲ ಸೂಕ್ಷ್ಮ ಕ್ರಿಯೆಗಳನ್ನು ಮಾಡಬೇಕು, ಏನು ಮಾಡಿದ್ರೆ ನನಗೆ ಇದರಿಂದ ಹೊರಗೆ ಬರ್ತದೆ ಅದು ಗೊತ್ತಾಗುತ್ತೆ. ಇದು ನೈಜವಾದ ಹಾದಿ, ಸಹಜವಾದ ಹಾದಿ. ನನ್ನ ಹತ್ರ ಬರದೇ ಇದ್ರೂ ಪರವಾಗಿಲ್ಲ, ನೀವು ಒಂದು ಫೈನಾನ್ಷಿಯಲಿ ಒಂದು ಡಿಸಿಪ್ಲಿನ್ ಕಲ್ತ್ಕೊಳ್ಳಿ, ಸೇವಿಂಗ್ ಮಾಡೋದು ಕಲ್ತ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಒಂದೊಂದೇ ಒಂದೇ ಸಲ ನಾವೆಲ್ಲನೂ ತೀರ್ಸೋದಕ್ಕಾಗೋದಿಲ್ಲ. ಒಂದು ಚೂರು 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 ಹನಿ ಹನಿ ಗುಡಿದ್ರೆ ಹಳ್ಳ ಅಂತಾರೆ. ಆ ರೀತಿ ಎಲ್ಲ ಕೂಡ ನೀವು ಪ್ಲ್ಯಾನ್ ಮಾಡಿದ್ರೆ ಅತ್ಯದ್ಭುತವಾಗಿ ಸಿಗುತ್ತೆ. ಮುಂದೆ ಗುರಿ ಹಿಂದೆ ಗುರು ಇರಬೇಕಂತೆ ಪ್ರತಿಯೊಬ್ಬರಿಗೂ. ಯಾರ್ಯಾರು ಇರ್ತಾರೆ ಇವರೆಲ್ಲ ಅತ್ಯದ್ಭುತವಾಗಿ ಜೀವನವನ್ನು ನಡೆಸ್ತಾ ಇರ್ತಾರೆ, ಚೆನ್ನಾಗಿ ಬೆಳೀತಾರೆ. ಬೆಳಿಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಉಳಿತಾರೆ. ಬೆಳಿಲಿಲ್ಲ ಉಳಿತಾರೆ, ಆದರೆ ಅಳಿಯೋದಕ್ಕೆ ಸಾಧ್ಯವೇ ಇಲ್ಲ. ಮುಂದೆ ಗುರಿ ಹಿಂದೆ ಗುರು ಇರುವಂಥವ್ರು ಅಳಿಯೋದಕ್ಕೆ ಸಾಧ್ಯವೇ ಇಲ್ಲ. ಇದು ನನ್ನ ಸ್ವಂತ ಅನುಭವ. ಆದ್ದರಿಂದ ಮಾರ್ಗದರ್ಶನ ಮಸ್ಟ್ ಆ್ಯಂಡ್ should. ಎರಡು ಅತ್ಯದ್ಭುತವಾದ ವಿಚಾರಗಳನ್ನು ಮತ್ತೆ ಹೇಳ್ತೀನಿ ಕೇಳಿ. ಮಾರ್ಗದರ್ಶನ ಬೇರೆ, ಪರಿಹಾರ ಬೇರೆ. ಎಷ್ಟೋ ಜನ ನನಗೆ ಪರಿಹಾರ ಕೊಡಿ ಅಂತ ಬರ್ತಾರೆ, ಅವ್ರಿಗೆ ಮಾರ್ಗದರ್ಶನ ಬೇಕಾಗಿರುತ್ತೆ. ನನಗೆ ಮಾರ್ಗದರ್ಶನ ಕೊಡಿ ಗುರೂಜಿ ಅಂತಾರೆ, ಅವ್ರಿಗೆ ಪರಿಹಾರ ಬೇಕಾಗಿರ್ತದೆ, ಮಾರ್ಗದರ್ಶನದ ಅವಶ್ಯಕತೆ ಇಲ್ಲ. ಇದು ಎರಡು ಒಂದು ನಾಣ್ಯದ ಎರಡು ಮುಖಗಳು, ಬಟ್ ಬೇರೆ ಬೇರೆ ಇವು. ಆದ್ದರಿಂದ ಪರಿಹಾರ ಮತ್ತು ಮಾರ್ಗದರ್ಶನ ಇದು ಎಲ್ಲರಿಗೂ ಕೂಡ ಬೇಕೇ ಬೇಕು. ಆ ರೀತಿ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗೋದಕ್ಕೆ ಕೈ ಮೇಲೇನೋ ನಂಬರ್ ಬರ್ಕೊಳ್ಳೋದ್ರಿಂದ ದಯವಿಟ್ಟು ಈ ರೀತಿ ಮೂಢನಂಬಿಕೆಗಳನ್ನು ಮಾಡಬೇಡಿ. ಮಾಡೋದ್ರಿಂದ ಇನ್ನಷ್ಟು ನಿಮ್ಮ ಶಕ್ತಿ ಚೈತನ್ಯ ಕುಂದುತ್ತೆ. ಆದ್ದರಿಂದ ನಿಮ್ಮ ಎಂಥದ್ದೇ ಸಮಸ್ಯೆಗಳಿದ್ದರೂ ಕೂಡ ನೇರವಾಗಿ ಬಂದು ಭೇಟಿ ಮಾಡಿ, ನಿಮ್ಮ ಸಮಸ್ಯೆಗೆ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಅದಕ್ಕೆ ಮೂಲ ಹುಡುಕಿ, ಆ ಮೂಲಕ್ಕೆ ಹುಡುಕಿದ ನಂತರನೇ ನಿಮಗೆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಆದ್ದರಿಂದ ಪರಿಹಾರ ಮಾಡಿಕೊಡ್ತೀನಿ. ಮತ್ತು ಕೆಲವರು ಫೋನ್ ಮಾಡಿ ನಾವು ಬರೋದಕ್ಕಾಗೋದಿಲ್ಲ, ದಯವಿಟ್ಟು ಫೋನಲ್ಲೇ ನಮಗೆ ಪರಿಹಾರ ಕೊಡಿ, ಇಂಥವ್ರು ಯಾರು ಈ ವಿಡಿಯೋ ನೋಡ್ತಾರೋ ದಯವಿಟ್ಟು ಫೋನ್ ಮಾಡಬೇಡಿ. ನೇರವಾಗಿ ಬಂದು ಭೇಟಿ ಆಗಂಗಿದ್ರೆ ಖಂಡಿತವಾಗ್ಲೂ ಬನ್ನಿ, ಸಮಸ್ಯೆಗೆ ಪರಿಹಾರ ಉಂಟು. ಫೋನ್ ಮಾಡಿ ನಾನು ಬರೋಕ್ಕಾಗೋದಿಲ್ಲ, ನಾನು ಬೆಂಗಳೂರಿಂದ ಹೊರಗಡೆ ಇದ್ದೀನಿ, ಸೊ ಫೋನಲ್ಲೇ ಹೇಳಿ, ಆ ಥರ ಎಲ್ಲ ಖಂಡಿತವಾಗ್ಲೂ ಹೇಳೋದಿಲ್ಲ. ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ, ಆದರೂ ಎಷ್ಟು ಹೊಸಬ್ರು ಎಲ್ಲ ನೋಡ್ತಾ ಇರ್ತಾರೆ. ಆದ್ದರಿಂದ ಹೊಸಬ್ರಿಗಾದರೂ ಅರ್ಥ ಆಗಲಿ, ದಯವಿಟ್ಟು ಫೋನ್ ಮಾಡಬೇಡಿ, ನೇರವಾಗಿ ಬನ್ನಿ. ನಿಮ್ಗೆ ಅಪಾಯಿಂಟ್ಮೆಂಟ್ ಬೇಕು ಅಂದರೆ ವಾಟ್ಸಪ್ ಮಾಡಿ, ಫೋನ್ ಮಾಡಿ ತಿಳಿಸ್ಕೊಡ್ತೀನಿ. ಬರಲ್ಲ, ನಾನು ಇದ್ದಿದ್ದ ಕಡೆನೇ ಇದನ್ನು ಮಾಡಿ ಅಂತಂದ್ರೆ ಆಗೋದಿಲ್ಲ. ಒಂದು ಸೂಕ್ಷ್ಮದ ವಿಚಾರ ಹೇಳ್ತೀನಿ, ಸಮಸ್ಯೆಗಳು ಪರಿಹಾರದ ಮುಂದೆ ತಲೆಬಾಗಬೇಕೆ ಹೊರತು ಪರಿಹಾರಗಳು ಬಂದು ಸಮಸ್ಯೆ ಮುಂದೆ ತಲೆಬಾಗೋದಕ್ಕೆ ಸಾಧ್ಯವಿಲ್ಲ. ಒಬ್ಬ ಪರಿಹಾರ ನೀಡುವಂಥವನು ಸಮಸ್ಯೆಗಳಿರೋರು ಅವನ ಹತ್ರ ಹೋಗ್ಬೇಕೆ ಹೊರತು ಪರಿಹಾರಗಳೇ ಅವನ ಹತ್ರ ಹೋಗ್ಬಿಟ್ಟು ಪಾಪ ಅಂತ ಹೇಳೋಕ್ಕಾಗೋದಿಲ್ಲ. ಎಷ್ಟೋ ಜನ ಮುಟ್ಟಾಳರು, ಗುರುಜಿ ನಿಮ್ದು ಏನಾದರೂ ಹುಬ್ಳಿಲಿ ಬ್ರಾಂಚ್ ಐತಾ, ನಿಮ್ಮದು ದಾವಣಗೆರೆಯಲ್ಲಿ ಐತಾ, ಧಾರವಾಡದಲ್ಲಿ ಐತಾ, ರಾಣಿಬೆನ್ನೂರು, ಎಲ್ಲೂ ಇಲ್ಲಪ್ಪ, ನಮ್ದು ಇರೋದು ಒಂದೇ ಬೆಂಗಳೂರು. ನನ್ನನ್ನು ನೀವು ನೋಡಬೇಕಂದ್ರೆ ಬೆಂಗಳೂರಿಗೆ ಬರಬೇಕು, ಯಲಹಂಕದಲ್ಲಿರೋದು. ಇಲ್ಲಿಗೆ ಬನ್ನಿ, ಕುಂತ್ಕೊಳ್ಳಿ, ಮಾತಾಡಿ, ನಿಮ್ದು ಏನಿದೆ ಮುಕ್ತವಾಗಿ, ಮುಕ್ತ ಸಮಾಲೋಚನೆ, ಆಪ್ತ ಸಮಾಲೋಚನೆ ಎರಡಕ್ಕೂ ಅವಕಾಶ ಇದೆ. ಯಾವಾಗ ಬೇಕಾದರೂ ಬನ್ನಿ, 2 ದಿವಸ ಮುಂಚಿತವಾಗಿ ತಿಳಿಸ್ಬಿಡಿ. ಡೈರೆಕ್ಟಾಗಿ ಬಂದರೆ ಸಿಗೋದಿಲ್ಲ, ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದರೆ ಖಂಡಿತವಾಗಿ ಸಿಗ್ತೀನಿ. ಅದು ಬಿಟ್ಬಿಟ್ಟು ಅಲ್ಲಿದೆಯಾ ಇಲ್ಲಿದೆಯಾ ಎಲ್ಲೂ ಇಲ್ಲ, ಎಲ್ಲೂ ಯಾರ ಮನೆಗೂ ನಾನು ಹೋಗೋದು ಇಲ್ಲ, ಬರೋದೂ ಇಲ್ಲ. ಮೊದಲು ಬಂದು ನೀವು ಭೇಟಿ ಮಾಡಿ ನನ್ನನ್ನು, ನಿಮ್ಮ ಪರಿಚಯ ಆದ ನಂತರ, ನಿಮ್ಮ ವಿಚಾರಗಳನ್ನು ತಿಳ್ಕೊಂಡ ನಂತರ ನನಗೇನಾದರೂ ಅವಶ್ಯಕತೆ ಇದ್ದರೆ ಖಂಡಿತವಾಗಲೂ ನಾನೇ, ನೀವು ಕರೀದೇ ಇದ್ರೂ ಕೂಡ ನಾನು ಬರ್ತೀನಿ. ಸೊ ಏನೂ ಬರ್ದಿರ, ಮಾತುಕತೆ ಆಗದಿರ, ಪರಿಚಯ ಆಗದಿರ ಒಂದೇ ಸಲ ನಮ್ಮ ಮನೆಗೆ ಬಂದ್ಬಿಡಿ ಅಂತಂದರೆ ಆ ರೀತಿಯೆಲ್ಲ ಬರೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಸಾಧ್ಯವಾದಷ್ಟು ಮೂಢನಂಬಿಕೆಗಳಿಂದ ದೂರ ಇರಿ. ಈ ಮೂಢನಂಬಿಕೆ ನಿಮ್ಮ ಶಕ್ತಿ ಚೈತನ್ಯವನ್ನು ಸಂಪೂರ್ಣವಾಗಿ ಕುಂದಿಸ್ಬಿಡುತ್ತೆ. ಈ ಕೆಸರಲ್ಲಿ ಇದ್ದಂಗೆ ಅದು ನಿಧಾನವಾಗಿ ನಿಮ್ಮನ್ನು ಮುಳುಗಿಸ್ತಾ ಇರುತ್ತೆ, ನಿಮಗೆ ಅರಿವಿಗೆ ಬರೋದಿಲ್ಲ. ಒಂದು ದಿವಸ ಪೂರ್ತಿ ಮುಳುಗ್ಬಿಡ್ತೀರ, ಉಸಿರಾಡೋದಕ್ಕೆ ಬಹಳ ಕಷ್ಟ ಆಗ್ಬಿಡ್ತದೆ. ಆದ್ದರಿಂದ ಮೂಢನಂಬಿಕೆಗಳು ಬೇಡ, ನಂಬಿಕೆ ತೋಳ್ಬಲ. ನನ್ನ ಒಂದು ಶಕ್ತಿ ಚೈತನ್ಯ ಮನೋಶಕ್ತಿಯಿಂದ ನಾನು ಏನನ್ನು ಬೇಕಾದರೂ ಸಾಧನೆ ಮಾಡಬಲ್ಲೆ, ನನ್ನ ಒಂದು ಆತ್ಮಸ್ಥೈರ್ಯದಿಂದ ಏನನ್ನು ಬೇಕಾದರೂ ಪಡ್ಕೊಳ್ಳಬಲ್ಲೆ. Anything is possible, everything is possible when you believe in yourself. ಇದು ಕಾಮನ್ ಆಗಿದೆ. ನಂದೇನೆಂದರೆ anything is possible, everything is possible.
When you know the system and process, ಯಾರಿಗೆ ಸಿಸ್ಟಮ್ ಅಂಡ್ ಪ್ರೋಸೆಸ್ ಗೊತ್ತಿರುತ್ತೆ ಇಂಥವ್ರು ಅತ್ಯದ್ಭುತವಾಗಿ ಏನನ್ನು ಬೇಕಾದ್ರೂ ಮಾಡ್ಬೋದು. ಲಕ್ಷ ಕೋಟಿಗಳ ಸಾಲ ಇದ್ರೂ ಕೂಡ ತೀರಿಸ್ಬೋದು ಸಿಸ್ಟಮ್ ಅಂಡ್ ಪ್ರೋಸೆಸ್ನ ಅರ್ಥ ಮಾಡಿಕೊಂಡು. ನಾನು ನಿಮ್ಮ ಸಾಲವನ್ನು ಯಾಕೆ ಹೇಗೆ ತೀರಿಸ್ತೀನಿ ಅಂದರೆ, ನಾನು ದುಡ್ಡು ಕೊಟ್ಟು ತೀರಿಸೋದಿಲ್ಲ, ಸಿಸ್ಟಮ್ ಅಂಡ್ ಪ್ರೋಸೆಸ್ಗಳನ್ನು ಹೇಳ್ಕೊಡ್ತೀನಿ. ನಿಮ್ಮ ಕೈಯಲ್ಲಿ ಆಗದೇ ಇರೋವಂಥ ಕೆಲವೊಂದು, ಗೋಚರವಾಗದೇ ಇರುವಂಥ ಕೆಲವೊಂದು ವಿಚಾರಗಳನ್ನು ಹೇಳಿ ಎಲ್ಲೆಲ್ಲಿ ಆ ಬ್ಲಾಕೇಜಸ್ ಇದೆ ಕೆಲವೊಂದನ್ನು ಕತ್ತರಿಸ್ಬೇಕಾಗುತ್ತೆ, ನಿಷ್ಕ್ರಿಯಗೊಳಿಸ್ಬೇಕಾಗುತ್ತೆ, ಸುಟ್ಟಾಕಬೇಕಾಗುತ್ತೆ. ಆ ರೀತಿ ಎಲ್ಲ ಸಮಸ್ಯೆಗಳನ್ನು ಒಂದು ರೀತಿ ಬಂದರೆ ನಿಮಗೆ ಮಾರ್ಗದರ್ಶನದ ಮೂಲಕ ಅತ್ಯದ್ಭುತವಾದ ಪರಿಹಾರವೂ ಸಿಗುತ್ತೆ, ಮಾರ್ಗದರ್ಶನವೂ ಸಿಗುತ್ತೆ. ಸೊ ಆದ್ದರಿಂದ ದಯವಿಟ್ಟು ಮೂಢನಂಬಿಕೆಗೆ ಒತ್ತು ಕೊಡಬೇಡಿ, ಆಹಾರವನ್ನು ಆಹಾರ ಆಗಬೇಡಿ, ಮೂಢನಂಬಿಕೆಗೆ ನೀವು ಆಹಾರ ಆಗಬೇಡಿ. ಆದಷ್ಟು ಕೂಡ ಈ ರೀತಿ ಮನುಷ್ಯ ಯಾವುದ್ಯಾವುದೋ ವಿಚಾರದಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡು ಶಕ್ತಿ ಚೈತನ್ಯವನ್ನು ಕುಂದಿಸ್ಕೊಳ್ತಾನೆ. ಅದು ಬಿಟ್ಬಿಟ್ಟು 1 ಅವರ್ ಎಕ್ಸ್ಟ್ರಾ ಕೆಲಸ ಮಾಡಿ, 2 ಅವರ್ ಎಕ್ಸ್ಟ್ರಾ ಕೆಲಸ ಮಾಡಿ, ಹೊಸದಾಗಿ ಏನಾದರೂ ಅಪ್ಡೇಟ್ ಆಗೋದಕ್ಕೆ, ಅಪ್ಗ್ರೇಡ್ ಆಗೋದಕ್ಕೆ, ನಿಮ್ಮ ವ್ಯಾಲ್ಯೂವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಏನಾದರೂ ಒಂದು ಕೋರ್ಸ್ ಮಾಡಿ, ಏನೋ ಒಂದು ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ಮಾಡಿಕೊಳ್ಳಿ. ಸೊ ಕೆಲವೊಂದು ಸಲ ಏನಾಗುತ್ತೆ ನಿಮಗೆ ಗೊತ್ತಾಗೋದಿಲ್ಲ. ಕೆಲವರು ಸಾಲನ ತೀರ್ಸೋಕ್ಕೆ ಸಾಲ ಮಾಡಿರ್ತಾರೆ, ಬಡ್ಡಿ ಕಟ್ಟೋಕ್ಕಾಗ್ದಿರ ಬೇರೆ ಏನೋ ಇನ್ನೊಂದು ತೂತನ್ನು ಮಾಡ್ಕೊಂಡಿರ್ತಾರೆ. ಇದೆಲ್ಲ ಮಾಡೋದ್ರಿಂದ ಅವನು ಸಾಲದ ಸುಳಿ ಒಳಗಡೆನೇ ಸಿಗಾಕೊಳ್ತಾ ಇರ್ತಾನೆ. ಒಂದು ಸಾಲ ಮಾಡಿದಾಗ ಅವನು ಒಂದು ಥರ ಇದ್ದರೆ, 2 ಸಾಲ ಮಾಡಿದಾಗ ಇನ್ನೊಂದು 2 ಥರ ಆಗಿರ್ತಾನೆ, 3 ಸಾಲ ಮಾಡಿದಾಗ 3 ಥರ ಆಗಿರ್ತಾನೆ. ಒಬ್ಬನೇ ವ್ಯಕ್ತಿ ಬೇರೆ ಬೇರೆ ಕ್ಯಾರೆಕ್ಟ್ರು, ಅನ್ನಿಯನ್ ಪಿಕ್ಚರ್ ನೋಡಿದ್ದೀರಾ, ಆ ಥರ ಒಬ್ಬನೇ ಒಂದೇ ದೇಹದಲ್ಲಿ ಮೂರು ಮೂರು ಪಾತ್ರಗಳನ್ನು ನಿರ್ವಹಣೆ ಮಾಡ್ತಾ ಇರ್ತಾರೆ. ಆ ರೀತಿ ನೀವು ಒಂದು ಸಾಲ ಮಾಡಿದಾಗ ಒಂಥರ, 10 ಸಾಲ ಮಾಡಿದಾಗ 10 ಥರ ಇರ್ತೀರ, 100 ಸಾಲ ಮಾಡಿದಾಗ 100 ಥರ ಇರ್ತೀರ. ಆದ್ದರಿಂದ ಆ ರೀತಿಯೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಯಾವುದೇ ಸ್ತರದಲ್ಲಿದ್ದರೂ ಕೂಡ ಅಲ್ಲಿಂದ ನಿಧಾನವಾಗಿ ಹಂತ ಹಂತವಾಗಿ ಮೇಲ್ ಬರೋದನ್ನು ಪ್ರಯತ್ನ ಮಾಡಿ. ಆ ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ಸಾಧ್ಯವಾದಷ್ಟು ನಿಮಗೆ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಸಮಸ್ಯೆ ಒಳಗಡೆ ಇರೋರು ಸಮಸ್ಯೆಗಳಿಂದ ಹೊರಗೆ ಬರೋದಕ್ಕೆ ಸಾಧ್ಯವಿಲ್ಲ. ಸಮಸ್ಯೆಯ ಹೊರಗಿರೋವಂಥವ್ರು ನಿಮ್ಮನ್ನು ಕೈ ಹಾಕಿ ಎತ್ಕೊಳ್ಬೇಕಾಗತ್ತೆ. ನೀವು ಒಳಗಡೆ ಇದ್ಕೊಂಡೇ ನಾನು ಮೇಲೆ ಬರ್ತೀನಿ, ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಬಹಳ ಬಹಳ ಕಷ್ಟ ಇದು. ಎಲ್ಲೋ ಕೋಟಿಲಿ ಒಬ್ಬನಿಗೆ ಮಾತ್ರ ಸಮಸ್ಯೆಯಿಂದ ಅವನೊಬ್ಬನೇ ಏಕಾಂತವಾಗಿ ಸೆಲ್ಫ್ ಥಾಟ್ ಆರ್ಟಿಸ್ಟ್ ಅಂತಾರೆ, ಆ ರೀತಿ ಸೆಲ್ಫ್ ಥಾಟ್ ಅವನು ಮಾಸ್ಟರ್ ಆಗಿರ್ತಾನೆ, ಅವನು ಮೇಲೆ ಬರ್ತಾನೆ. ಕೋಟಿಲಿ ಒಬ್ಬ ಮಾತ್ರ. ಬಟ್ಟು 99,99,999 ಜನ ಖಂಡಿತವಾಗಲೂ ಇದರಿಂದ ಹೊರಗೆ ಬರೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಸಮಸ್ಯೆಯ ಹೊರಗಡೆ ಇರೋವಂಥವ್ರು ನಿಮ್ಮನ್ನು ಮೇಲೆ ಎಳ್ಕೊಳ್ಬೇಕು. ನಿಮಗೇನಾದರೂ ಆ ಥರ ಸಮಸ್ಯೆಗಳಿದ್ರೆ ಖಂಡಿತವಾಗ್ಲೂ ನೇರವಾಗಿ ನನಗೆ ಭೇಟಿ ಮಾಡಿ, ನಿಮಗೆ ಪರಿಹಾರ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ.
ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನಮ್ಮ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.